ಡಿಯರ್ ಫ್ರೆಂಡ್, ನಾವೀಗ ಅಂಗನವಾಡಿ ಕಾರ್ಯಕರ್ತರ ಹುದ್ದೆಗೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು, ಏನೇನು ಅರ್ಹತೆಯನ್ನು ಬೇಕು ಅನ್ನೋದನ್ನು ನಾವೊಂದು ಈ ವಿಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್. ಮೊದಲಿಗೆ ನಾವು ಆ ಪ್ರಾಸ್ಪೆಕ್ಟ್ಸ್ ನೋಡಿ, ನಿಮಗೆಲ್ಲರ ಅರ್ಜಿ ಸಲ್ಲಿಸುವ ವಿಧಾನ ಗೊತ್ತಾಗಲಿಲ್ಲ ಅಂದರೆ ಇದು ಪ್ರಾಸ್ಪೆಕ್ಟನ್ನು ಅವರು ಇಲಾಖೆಯವರೇ ಬಿಟ್ಟಿದ್ದಾರೆ. ಈ ಪ್ರಾಸ್ಪೆಕ್ಟ್ ಪ್ರಕಾರ, ಮಾಹಿತಿ ಬುಕ್ಕಿನ ಪ್ರಕಾರ ನೀವು ಇದರಲ್ಲಿ ನೋಡ್ಕೊಳ್ಬೋದು ಫ್ರೆಂಡ್ಸ್. ನಿಮಗೆಲ್ಲರೂ ಅರ್ಜಿಯನ್ನು ತುಂಬೋದು, ನಾನೀಗೊಂದು ಮಾಡಲ್ ಅರ್ಜಿಯನ್ನು ತುಂಬೋದನ್ನು ನಿಮಗೆ ತೋರಿಸ್ಕೊಡ್ತಿದ್ದೀನಿ ಫ್ರೆಂಡ್ಸ್. ನಾವು ಮಾಡಲ್ ಅರ್ಜಿಯನ್ನು ಯಾವ ರೀತಿಯನ್ನು ತುಂಬೋದು ಅಂತ ನೋಡಿ. ಇದು ಇದು ಪೂರ್ತಿ ನೀ ಈ ಒಂದು ಬುಕ್ಲೆಟ್ ನಿಮಗೆಲ್ಲ ನೀವು ಇದು ಅರ್ಜಿ ಸಿಂಪಲ್ ಆಗಿದೆ ಫ್ರೆಂಡ್ಸ್. ನೀವು ಬೇಕಾದರೆ ಮೊಬೈಲ್ನಲ್ಲೇ ಹಾಕ್ಕೊಳ್ಬೋದು. ಹಾಂ ನೋಡಿ, ಅರ್ಜಿಯನ್ನು ಯಾವ ರೀತಿಯನ್ನು ಸಲ್ಲಿಸೋದು. ಫಸ್ಟ್ನೇದು ಒಂದು ಮಾಹಿತಿ ಬುಕ್ಸು. ನಿಮ್ಮ ಡಿಸ್ಟಿಕ್ ಯಾವ ಡಿಸ್ಟಿಕ್ನಲ್ಲಿ ಕಾಲ ಇದೆಯೋ ಆ ಡಿಸ್ಟಿಕ್ಕನ್ನು ಫಸ್ಟಿಗೆ ಆಯ್ಕೆಯನ್ನು ಮಾಡಿಕೊಂಡು ನಂತರ ನಿಮ್ಮ ತಾಲೂಕನ್ನು ಆಯ್ಕೆ ಮಾಡಿಕೊಳ್ಳಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಎಲ್ಪರ್ ಹುದ್ದೆ. ಈ ಆಪ್ಷನ್ಸನ್ನು ತಗೊಂಡ್ರೆ ಅದು ವರ್ಕರ್, ವರ್ಕರ್ ಅಂದರೆ ಅಂಗನವಾಡಿ ಟೀಚರ್ಸು. ಇಲ್ಲಿ ಎರಡು ರೀತಿಯಲ್ಲಿದೆ, ಎಸ್ ಸಿ ಎಸ್ ಟಿ ಮತ್ತು ಪರಿಶಿಷ್ಟ ಜಾತಿ. ಇಲ್ಲಿ ಅದರ್ ಹುದ್ದೆಯನ್ನು ನಾವು ತಗೊಂಡ್ರೆ ಅದರ್ ಕಾಲಾಗಿದೆ. ಅದರ್ ಹುದ್ದೆಯನ್ನು ತಗೊಂಡ್ರೆ ಅವರು ಎಲ್ಲ ಕ್ಯಾಸ್ಟು ಬರ್ತಾರೆ, ಎಸ್ ಸಿ ಎಸ್ ಟಿ ಬಿಟ್ಟು ಎಲ್ಲ ಕ್ಯಾಸ್ಟ್ಗಳು ಕೆಟಗರಿಯವರು ಬರ್ತಾರೆ. ಇಲ್ಲಿ ನಿಮ್ಮ ಒಂದು ಡಿಸ್ಟಿಕ್ನಲ್ಲಿ ಎಲ್ಲೆಲ್ಲಿ ಕಾಲಾಗಿದೆ, ನಿಮ್ಮ ಒಂದು ತಾಲೂಕಿನಲ್ಲಿ ಯಾವ ಪ್ಲೇಸಲ್ಲಿ ಕಾಲಾಗಿದೆ ಅನ್ನೋದನ್ನು ಫಸ್ಟಿಗೆ ಒಂದು ಟೇಬಲ್ ಓಪನ್ ಆಗುತ್ತೆ ಫ್ರೆಂಡ್ಸ್. ನಿಮ್ಮ ಊರಿಗೆ ಸಂಬಂಧಪಟ್ಟಂತಹ ಒಂದು ಪ್ಲೇಸ್ ಯಾವುದೋ ಅದರ ಮುಂದೆ ಇಲ್ಲಿ ನೋಡ್ರಿ, ನನ್ನ ಇದೆಯಲ್ಲ ಅದ್ರ ಪಕ್ಕದಲ್ಲಿ ಒಂದು ಸರ್ಕಲ್ ಇದೆ ನೋಡ್ರಿ. ಆ ಸರ್ಕಲ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮದು ಫುಲ್ ಡೀಟೇಲ್ಸ್ ಓಪನ್ ಆಗುತ್ತೆ. ನೋಡಿ, ಇಲ್ಲಿ ನಾನು ಒಂದು ಸರ್ಕಲ್ ಕ್ಲಿಕ್ ಮಾಡಿದ್ದೀನಿ, ಆ ಸರ್ಕಲ್ ಎಲ್ಲಿ ಕಾಲಾಗಿದೆ ಅದೆಲ್ಲ ಡೀಟೇಲ್ಸ್ ಆಗುತ್ತೆ. ನೀವು ಕೇರ್ಫುಲ್ಲಾಗಿ ಅಪ್ಲಿಕೇಶನನ್ನು ಫಿಲ್ ಮಾಡಬೇಕು. S S L C marks card ಪ್ರಕಾರನೇ ನಿಮ್ಮ ಹೆಸರು ಹೇಗಿದೆಯೋ ಅದೇ ಥರನ ನೀವು ಫಿಲ್ ಮಾಡಿ. ನಾನು ಮಾಡಲ್ ಆಗಿರೋದ್ರಿಂದ ನಾವು ಈ ಥರ ಫಿಲ್ ಮಾಡ್ತಾ ಇದ್ದೀನಿ. ಒಂದು ಡೇಟ್ ಆಫ್ ಬರ್ತು, ನಿಮ್ಮ S S L C marks card ಪ್ರಕಾರನೇ ಇರತಕ್ಕಂಥ ಒಂದು ಡೇಟ್ ಆಫ್ ಬರ್ತನ್ನು ನೀವು ಫಿಲ್ ಮಾಡಬೇಕು. ನಂತರ ಇದು ಇಬ್ಬರಿಗೆ ಅವಕಾಶ, ಒಂದು ಫೀಮೇಲ್ ಮತ್ತು ಟ್ರಾನ್ಸ್ ಜೆಂಡರ್ ಅಂದರೆ ಮಂಗಳಮುಖಿಯರು ಇಬ್ಬರೇ ಮಾತ್ರ ಅಂಗನವಾಡಿ ಶಿಕ್ಷಕರಿಗೆ ಅರ್ಜಿ ಹಾಕೋಕ್ಕೆ ಅರ್ಹತೆ. ಮತ್ತು S S L C marks card ಪ್ರಕಾರ ನಿಮ್ಮ ಪ್ರಥಮ ಲ್ಯಾಂಗ್ವೇಜ್ ಯಾವುದಿದೆ, ಕನ್ನಡ ಇದ್ದರೆ ಕನ್ನಡ, ಅದರ್ ಲ್ಯಾಂಗ್ವೇಜ್ ಇದ್ದರೆ ಅದರ್ ಲ್ಯಾಂಗ್ವೇಜು, ದ್ವಿತೀಯ ಲ್ಯಾಂಗ್ವೇಜ್ ಇದ್ದರೆ ಕನ್ನಡ ಇದ್ದರೆ ಕನ್ನಡ, ಅದರ್ ಇದ್ದರೆ ಅದರ್ ಲ್ಯಾಂಗ್ವೇಜ್ಗೆ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೀವು ಯಾವುದೇ ಒಂದು ಸರ್ಕಾರದ ನೇಮಕಾತಿಗೆ ಅರ್ಜಿಯನ್ನು ಹಾಕಬೇಕು ಅಂದರೆ ನೀವು S S L C marks card ಪ್ರಕಾರ ನೀವು ಅರ್ಜಿಯನ್ನು ತುಂಬಬೇಕಾಗುತ್ತೆ. ನಂತರ ನೀವು S S L C marks ಕಾರ್ಡ್ನಲ್ಲಿ ನಿಮ್ಮ ತಾಯಿ ಹೆಸರು ಏನಿದೆ ಆ ತಾಯಿ ಹೆಸರು ಅದೇ ಫೀಲಿಂಗ್ಸನ್ನು ನೀಟಾಗಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, S S L C marks card ಪ್ರಕಾರನೇ ಫಿಲ್ ಮಾಡಿ. ನಿಮ್ಮ ತಂದೆ ಹೆಸರನ್ನು S S L C marks card ಪ್ರಕಾರ ಫಿಲ್ ಮಾಡಿ. ನಂತರ ನಿಮ್ಮ ದ್ವಿತೀಯ ಪೃ ದ್ವಿತೀಯ ಪಿ ಯು ಸಿ ಅಂದರೆ ಅಂಗನವಾಡಿ ಟೀಚರ್ ಬ ಕ್ವಾಲಿಫಿಕೇಷನ್ ಬಂದ್ಬಿಟ್ಟು ದ್ವಿತೀಯ ಪಿ ಯು ಸಿ. ನೀವು ಮದುವೆ ಆಗಿದ್ರೆ ಎಸ್ ಅಂತ ಕೊಟ್ಬಿಟ್ಟು ಎಸ್ ಅಂತ ಕೊಟ್ಟು ನಿಮ್ಮ ಮೊಬೈಲ್ ನಂಬರ್, ಕಾಂಟ್ಯಾಕ್ಟ್ ನಂಬರನ್ನು ವೆರಿ ಇಂಪಾರ್ಟೆಂಟ್. ಯಾವುದು ನೀವು ಯೂಸ್ ಮಾಡ್ತಾಯಿದೆಯೋ ಆ ಕಾಂಟ್ಯಾಕ್ಟ್ ನಂಬರನ್ನು ನೀವು ಹಾಕ್ಬೇಕು ಫ್ರೆಂಡ್ಸ್. ಇಲ್ಲಿ ಫಸ್ಟು ನೀವು ಪಿ ಯು ಸಿಯಲ್ಲಿ ಪಡೆದಂಥ ಅಂಕಗಳನ್ನು ಹಾಕಿ, ನಂತರ ನೀವು ತೆಗೆದಂತಹ ಎಷ್ಟು ಮಾರ್ಕ್ಸ್ಗೆ ಎಷ್ಟು ಮಾರ್ಕ್ಸನ್ನು ತೆಗೆದಿದೆ ಅದನ್ನು ಹಾಕ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವಂತೆ ನಿಮ್ಮ ಅಡ್ರೆಸ್ಸನ್ನು ನೀವು ನೀಟಾಗಿ ಮೆನ್ಷನ್ ಮಾಡಬೇಕು. ಯಾಕೆ ಅಂತಂದರೆ ಇದು ನೇಮಕಾತಿ ಆಗಿರೋದ್ರಿಂದ ಅವರು ಇನ್ಫಾರ್ಮೇಷನ್ ತಿಳಿಸೋಕ್ಕೆ ಬೇಕಾಗುತ್ತೆ. ನಿಮ್ಮ ಆಧಾರ್ ಕಾರ್ಡಿನಲ್ಲಿರುವಂತಹ ಅಡ್ರೆಸ್ಸನ್ನು ನೀವು ನೀಟಾಗಿ ಮೆನ್ಷನನ್ನು ಮಾಡಿ ಫ್ರೆಂಡ್ಸ್. ನಿಮ್ಮ ಡಿಸ್ಟಿಕ್ಕು ಮತ್ತು ನಿಮ್ಮ ತಾಲೂಕು, ನಿಮ್ಮ ಪಿನ್ ಕೋಡು. ಇಲ್ಲಿ ಕಾಂಟ್ಯಾಕ್ಟ್ ಮೊಬೈಲ್ ನಂಬರನ್ನು ನೀವು ನೋಡಿ, ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಮತ್ತು ಮೇಲ್ ಐ ಡಿಯನ್ನು ನೀವು ರೆಗ್ಯುಲರಾಗಿ ಯೂಸ್ ಆಗ್ತಕ್ಕಂತಹ ಮೊಬೈಲ್ ನಂಬರನ್ನು ನೀವು ಹಾಕಬೇಕು. ನಾನು ಡಮ್ಮಿ ಮೊಬೈಲ್ ನಂಬರನ್ನು ನಾನು ಶೋ ಮಾಡ್ತಾ ಇದ್ದೀನಿ, ಡಮ್ಮಿ ಮೇಲ್ I ಡಿಯನ್ನು ಹಾಕ್ತಿದ್ದೀನಿ ಫ್ರೆಂಡ್ಸ್ ನಾನು. ಮತ್ತು ನೀವು ನಿವಾಸ ಪ್ರಮಾಣ ಪತ್ರ, ಒಂದು ನಿವಾಸ ಪ್ರಮಾಣ ಪತ್ರದ ಆರ್ ಡಿ ಸಂಖ್ಯೆ, ಇದು ವೆರಿ ವೆರಿ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಇದು ನಿಮಗೆ. ಈ ಒಂದು ನಿವಾಸ ಪ್ರಮಾಣ ಪತ್ರವನ್ನು ನೀವು ಇಲ್ಲ ಆರ್ ಡಿ ಸಂಖ್ಯೆಯನ್ನು ಮೆನ್ಷನ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನಿಮಗೆ ಮಹಿಳೆಯರಿಗೆ ಕೆಲವೊಂದು ವಿಶೇಷ ಸೌಲಭ್ಯಗಳು ಇದ್ದರೆ, ನೀವು ವಿಡೋಸ್ ಆಗಿದ್ದರೆ ವಿಡೋಸು, ವಿಚ್ಛೇದಿತ ಮಹಿಳೆ ಆಗಿದ್ದರೆ ವಿಚ್ಛೇದಿತ ಮಹಿಳೆ, ಆಸಿಡ್ ದಾಳಿಗೆ ಒಳಗಾಗಿದ್ದರೆ ಅದು ನಿಮಗೆ ಈ ಒಂದು ಕೆಟಗರಿಗೆ ನಿಮ್ಮದು ಯಾವುದು ಒಂದು ಪ್ರಿಫರೆನ್ಸ್ ಆದ್ಯತಾ ಗುಂಪುಗಳು ಬರುತ್ತೋ ಅದು ಇದ್ದರೆ ಮಾತ್ರ ಮೆನ್ಷನ್ ಮಾಡಿ, ಇಲ್ಲ ಅಂದರೆ ಬಿಟ್ಟು ಬಿಡಿ ಫ್ರೆಂಡ್ಸ್, ಅದು ನಿಮಗೆ ಸಂಬಂಧ ಇಲ್ಲ. ಆಯಿತಾ? ಪ್ರಿವ್ಯೂವನ್ನು ನೋಡಿ. ಪ್ರಿವ್ಯೂವನ್ನು ನೋಡಿದ ನಂತರ ನಿಮ್ಮ ದಾಖಲಾತಿಗಳ ಪ್ರಕಾರ ನೀವೇನು ಟೈಪ್ ಮಾಡಿರ್ತೀರೋ ಅದನ್ನು ಒಂದು ಸಲ ನೀಟಾಗಿ ಓದ್ಕೊಳ್ಳಿ. ನೇಮು, ನಿಮ್ಮ ಡೇಟ್ ಆಫ್ ಬರ್ತು, ತಂದೆ ಹೆಸರು, ತಾಯಿ ಹೆಸರು, ನಿಮ್ಮ ಪಿ ಯು ಅಂಕ, ಇವು ಮೇಜರ್ ಇಂಪಾರ್ಟೆಂಟ್. ಇವು ಇವನ್ನ ನೀವು ಕಡ್ಡಾಯವಾಗಿ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನಂತರ ಈ ಕ್ಯಾಪ್ಚರ್ ಇದೆಯಲ್ಲ, ಆ ಕ್ಯಾಪ್ಚರನ್ನು ಎಡಿಟ್ ಮಾಡಿದ್ರೆ ಎಡಿಟಿಗೆ ಕೊಡಿ, ರಾಂಗ್ ಇದ್ದರೆ. ಇಲ್ಲ ಅಂದರೆ ಕ್ಯಾಪ್ಚರಿಗೆ ಕೊಟ್ಬಿಟ್ಟು ಅದನ್ನು ಸೇವ್ ಕೊಡಿ. ಸೇವ್ ಕೊಟ್ಟಾಗ ನಿಮಗೊಂದು ರೆಫರೆನ್ಸ್ ನಂಬರ್ ಬರುತ್ತೆ, ಅದನ್ನು ನೀವು ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡಿಕೊಂಡು ಭಾವಚಿತ್ರಕ್ಕೆ ಬಂದು ಅಲ್ಲಿ ನೀವು ಹಾಕ್ಬಿಟ್ಟು ನಿಮ್ಮ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಕೊಡಿ. ಆಗ ಸಬ್ಮಿಟ್ ಮಾಡಿದ ನಂತರ ನೀವು ಜೆ ಪಿ ಜೆ ಫಾರ್ಮೆಟ್ನಲ್ಲಿ ಫೋಟೋ ಮತ್ತು ಸಿಗ್ನೇಚರನ್ನು ನೀವು ಸ್ಕ್ಯಾನ್ ಮಾಡ್ಕೊಳ್ಳಿ. ನಾನು ನೋಡಿ ಮೊದಲಿಗೆ ಫೋಟೋ, ನಂತರ ಸಿಗ್ನೇಚರನ್ನು ನೀವು ಸ್ಕ್ಯಾನ್ ಮಾಡ್ಕೊಳ್ಳಿ. ಜೆ ಪಿ ಜೆ ಫಾರ್ಮೆಟಲ್ಲಿ ನಾನೀಗ ಫೋಟೋ ಸಿಗ್ನೇಚರನ್ನು ನಾವು ವೈಟ್ ಹಂಗೆ ಖಾಲಿ ನಿಮಗೆ ಡೆಮೋ ತೋರ್ಸೋಕ್ಕೋಸ್ಕರ ನಾನು ಸ್ಕ್ಯಾನ್ ಮಾಡ್ಕೊಳ್ತಿರೋದು.
ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅಂದರೆ ನಮ್ಮ ಇನ್ಬಾಕ್ಸಲ್ಲಿ ಮೆಸೇಜನ್ನು ಮಾಡಿ, ನಾನು ನಿಮಗೆ ಫೋನ್ ನಂಬರನ್ನು ಕೊಡ್ತೇನೆ. ಆ ಫೋನ್ ನಂಬರ್ ಮುಖಾಂತರ ನೀವಿದ್ದಂಥ ಸ್ಥಳದಲ್ಲೇ ನನಗೆ ಡಾಕ್ಯುಮೆಂಟ್ಸನ್ನು ಕಳಿಸಿದರೆ ನಾನು ನಿಮಗೆ ಅರ್ಜಿಯನ್ನು ಹಾಕ್ಕೊಡ್ತೀನಿ. ಇನ್ನೂ ಹೊಸ ಮಾಹಿತಿಗಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದೇ ರೀತಿ ಹೊಸ ಹೊಸ ಮಾಹಿತಿ ನಿಮಗೆ ಅಪ್ಡೇಟ್ ಮಾಡ್ತಲೇ ಇರ್ತೀವಿ. ಇಲ್ಲಿ ಮೊದಲಿಗೆ ಫೋಟೋ, ನಂತರ ಸಿಗ್ನೇಚರನ್ನು ಸ್ಕ್ಯಾನ್ ಮಾಡ್ಕೊಳ್ಳಿ, ಸೇವ್ ಕೊಡಿ. ನಂತರ ಹೋಮ್ ಬಟನಿಗೆ ಹೋಗ್ಬಿಟ್ಟು ಡಾಕ್ಯುಮೆಂಟ್ಸ್ ಅಪ್ಲೋಡನ್ನು ಮಾಡಬೇಕು. ಇಲ್ಲಿ ನೀವು ಡಿಜಿ ಲಾಕರನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ಳೋದು ಬೇಕಾಗುತ್ತೆ ಫ್ರೆಂಡ್. ಇದು ವೆರಿ ಇಂಪಾರ್ಟೆಂಟು. ಡಾಕ್ಯುಮೆಂಟ್ ಅಪ್ಡೇಟಿಗೆ ಹೋದ ಅಪ್ಲೋಡಿಗೆ ಹೋದ ನಂತರ ನೋಡಿ ಫ್ರೆಂಡ್ಸ್, ಇಲ್ಲಿ ಡಿಜಿ ಲಾಕರನ್ನು ಕ್ರಿಯೇಟ್ ಮಾಡಬೇಕಾಗತ್ತೆ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಿಬಿಟ್ಟು ನೆಕ್ಸ್ಟ್ ಕೊಟ್ಟಾಗ ನಿಮಗೆ ಒ ಟಿ ಪಿ ಬರುತ್ತೆ. ನೀವು ಎಮ್ ಪಿನ್ ನಂಬರನ್ನು ಕ್ರಿಯೇಟ್ ಮಾಡಿದ ನಂತರ ಅದು ಡಾಕ್ಯುಮೆಂಟ್ ಅಪ್ಡೇಟನ್ನು ಕೇಳುತ್ತೆ. ಏನು ಡಾಕ್ಯುಮೆಂಟ್ ಅಪ್ಡೇಟ್ ಕೇಳುತ್ತೆ ಅಂದರೆ, ಒಂದು ನಿಮ್ಮ ನಿವಾಸ ದೃಢೀಕರಣ ಪತ್ರ, ಎರಡನೇದು S S L C marks card, ಮೂರನೇದು ನಿಮ್ಮ ಕೆಟಗರಿ ಬಂದರೆ ಎಸ್ ಸಿ ಎಸ್ ಟಿ ಆದರೆ ಕೆಟಗರಿ ಇದ್ದರೆ ಕೆಟಗರಿ ಸರ್ಟಿಫಿಕೇಟು, ಮತ್ತು ಯಾವ್ದಾರ ಸ್ಪೆಷಲ್ ಗ್ರೂಪ್ ಇದ್ದರೆ, ವಿಡೋಸ್ ಇದ್ದರೆ ನಿಮ್ಮ ಮರಣ ಪ್ರಮಾಣ ಪತ್ರ, ತ ಗಂಡನ ಮರಣದ ಪ್ರಮಾಣ ಪತ್ರ, ಇವನ್ನೆಲ್ಲ ಡಾಕ್ಯುಮೆಂಟ್ಸನ್ನು ಕೇಳಿ ಇಲ್ಲಿ ಅಪ್ಡೇಟ್ ಮಾಡೋದು ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಡಿಜಿ ಲಾಕರ್ ನಾನು ಇಲ್ಲಿ ತನಕ ಮಾಡಲ್ಲ ತುಂಬ್ಕೊಂಡಿರೋದ್ರಿಂದ ನಾವು ಡಿಜಿ ಲಾಕರ್ ಕ್ರಿಯೇಟ್ ಲೈವಾಗಿ ಕ್ರಿಯೇಟ್ ಮಾಡೋಕ್ಕಾಗಲ್ಲ. ನೀವು ಇಲ್ಲಿ ಡಿಜಿ ಲಾಕರ್ ನೈಂಟಿ ಪರ್ಸೆಂಟ್ ನಾನು ಫಿಲ್ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ. ಇಲ್ಲಿ ಡಿಜಿ ಲಾಕರ್ನ ನೀವು ಕ್ರಿಯೇಟ್ ಮಾಡ್ಕೊಂಡು ಡಾಕ್ಯುಮೆಂಟ್ ಅಪ್ಡೇಟ್ ಮಾಡಿದರೆ ನಿಮ್ಮ ಕೆಲಸ ಮುಗೀತೆ ಫ್ರೆಂಡ್ಸ್. ಮತ್ತು ಇದಕ್ಕೆ ಯಾವುದೇ ರೀತಿಯ ಆನ್ಲೈನ್ ಫೀಸನ್ನು ಕಟ್ಟುವಂತಿಲ್ಲ, ಇದು ಫ್ರೀ ಆಫ್ ಕಾಸ್ಟಲ್ಲಿರುತ್ತೆ. ಹಾಗಾಗಿ ಇದು ಸಿಂಪಲ್ ಆಗಿದೆ. ನೀವು ಡಿಜಿ ಲಾಕರ್ ಕ್ರಿಯೇಟ್ ಮಾಡಿದ ನಂತರ ಡಾಕ್ಯುಮೆಂಟ್ ಅಪ್ಡೇಟ್ ಮಾಡಿ ಸಬ್ಮಿಟ್ ಮಾಡಿದರೆ ನಿಮ್ಮ ಕೆಲಸ ಮುಗೀತು. ಇದೇ ರೀತಿ ಹೊಸ ಹೊಸ ಮಾಹಿತಿಗಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ನಿಮಗೆ ಯಾವುದೇ ರೀತಿಯ ಅರ್ಜಿಯನ್ನು ಸಲ್ಲಿಸಬೇಕು ಅಂದರೆ ನಮ್ಮ ಒಂದು ಇನ್ಬಾಕ್ಸ್ಗೆ ಮೆಸೇಜ್ ಮಾಡಿ. Okay, thank you friend.